ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನ ಭಾಗದಲ್ಲಿ ರೈತ ಹಾಗೂ ಇನ್ನು ಕಾಡು ಪ್ರಾಣಿಗಳಾಗಿರ್ಬೋದು, ಹಾಗೆ ಅರಣ್ಯ ಇಲಾಖೆಯ ನಡುವೆ ನಡೀತಿರುವಂತಹ ಸಂಘರ್ಷ ವಿಕೋಪಕ್ಕೆ ಹೋಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಹಲವಾರು ರೀತಿಯ ಹೋರಾಟಗಳನ್ನಾಗೂ ಪ್ರತಿಭಟನೆಗಳು, ಬಂದ್ಗಳು ಕಳೆದೊಂದು ಐದಾರು ತಿಂಗಳಿನಿಂದ ನಿರಂತರವಾಗಿ ನಡೀತಾ ಇದೆ. ತಾಲೂಕು ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂದ್ಗಳನ್ನ ಮಾಡಲಾಗಿತ್ತು. ಈಗ ಯಾವುದಕ್ಕೂ ಕೂಡ ಸರ್ಕಾರಗಳು ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಮಟ್ಟದ ಬೃಹತ್ತಾದ ರೈತ ಸಮಾವೇಶ ಹಮ್ಮಿಕೊಳ್ಳಲು ರೈತ ಸಂಘಟನೆಗಳು ಈಗ ಕರೆಯನ್ನು ಕೊಟ್ಟಿರುವಂತದ್ದು. ಹಲವಾರು ರೈತ ಸಂಘಟನೆಗಳು ಕೂಡ ಇದಕ್ಕೆ ಈಗ ಬೆಂಬಲವನ್ನು ಕೊಟ್ಟಿದ್ದಾರೆ. ಏನು ಇದೇ ಒಂಬತ್ತನೇ ತಾರೀಕು ಈ ಒಂದು ಪ್ರತಿಭಟನೆ ನಡೆಯಲಿದೆ. ಈ ಒಂದು ಪ್ರತಿಭಟನೆ ರೂಪುರೇಷೆ ಆಗಿರ್ಬೋದು, ಯಾವ ಉದ್ದೇಶದಿಂದ ಮಾತಾಡ್ತಾ ಇದ್ದಾರೆ, ಹಾಗೆ ಈ ಒಂದು ಪ್ರತಿಭಟನೆಯ ಹಿನ್ನೆಲೆ ಎಲ್ಲ ವಿಚಾರಗಳನ್ನು ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಮಲೆನಾಡಿನ ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಗ ನಾಮ ನಾಗೇಶ್ವರ್ ನಮ್ಮ ಜೊತೆ ಇದ್ದಾರೆ. ನಾಮ ನಾಗೇಶ್ವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸ್ವಾಗತ ಸರ್.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಆ ನಾಗೇಶ್ವರ, ಪ್ರಮುಖವಾಗಿ ಆ ಹಿಂದೆ ತಾಲೂಕು ಕ್ಷೇತ್ರ ಮಟ್ಟದ ಹೋರಾಟಗಳು ನಡೆದಿತ್ತು, ಈಗ ಜಿಲ್ಲಾ ಮಟ್ಟದ ಹೋರಾಟ ನಡೀತಾ ಇರುವಂತದ್ದು. ಬೃಹತ್ತಾದ ರೈತ ಸಮಾವೇಶ ನಡೀತಾ ಇದೆ ಚಿಕ್ಕಮಗಳೂರಿನಲ್ಲಿ. ಈ ಒಂದು ರೈತ ಸಮಾವೇಶದ ಉದ್ದೇಶ ಏನು?
ಈಗ ಒಟ್ಟಾರೆಯಾಗಿ ತಾಲೂಕು ಮಟ್ಟದ ಕ್ಷೇತ್ರ ಮಟ್ಟದ ಹೋರಾಟವನ್ನು ಒಂದು ಹಂತದಲ್ಲಿ ನಡೆದಿತ್ತು. ಅಂದೇ ಏನು ಈ ಕ್ಷೇತ್ರ ಮಟ್ಟದ ಹೋರಾಟದಲ್ಲಿ ನಾವೊಂದು ಮಾಹಿತಿನ ಕೊಟ್ಟಿದ್ದು, ಸಂಪೂರ್ಣವಾಗಿ ಬಗೆಹರಿಲಿಲ್ಲ ಅಂದರೆ ಜಿಲ್ಲಾ ಮಟ್ಟದ ಹೋರಾಟ ಮಾಡ್ತೀವಿ, ಇಲ್ಲ ಯಾರ ಇತರೆ ಸಮಿತಿಯವರು ಹೋರಾಟ ಮಾಡಿದ್ರೆ ಅವರಿಗೆ ಬೆಂಬಲವಾಗಿ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಜಿಲ್ಲಾ ನಾಗರಿಕ ರೈತ ಹೋರಾಟ ಸಮಿತಿ ಚಿಕ್ಕಮಗಳೂರು ಮತ್ತು ಕರ್ನಾಟಕ ಬೆಳೆಗಾರರ ಒಕ್ಕೂಟ ಸಂಘದಿಂದ ನಮ್ಮ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರ ವತಿಯಿಂದ ಒಂದು ನೇತೃತ್ವದಲ್ಲಿ ಹೋರಾಟ ಹಮ್ಮಿಕೊಂಡು ಜಿಲ್ಲೆಯ ಮಲೆನಾಡಿನ ಎಲ್ಲ ಕ್ಷೇತ್ರ ಮಟ್ಟದ ಎಲ್ಲ ತಾಲೂಕುಗಳ ಎಲ್ಲ ಸಂಘ ಸಂಸ್ಥೆಗಳ ಬ ಬೆಂಬಲದೊಂದಿಗೆ ಒಂದು ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ.
ಓಕೆ, ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ?
ಹಾ ನೋಡಿ, ಮೊದಲನೇದಾಗಿ ರೈತರು ಮತ್ತು ಅರಣ್ಯ ಇಲಾಖೆಯ ಒಂದಷ್ಟು ಮಾರಕ ಕಾಯ್ದೆಯ ಸಂಘರ್ಷಗಳು, ಮಲೆನಾಡಿನ ಜೀವನನೇ ಜನರ ಜೀವನ ಜೊತೆಗೆ ಚೆಲ್ಲಾಟ ಆಡಬೇಡಿ, ಜೀವನ ಉಳಿಸಿ, ನಾವು ಒಂದು ಪ್ರಾಣಿ, ಮನುಷ್ಯರು ಒಂದು ಪ್ರಾಣಿ ಅನ್ನೋದನ್ನ ಒಂದು ಸರ್ಕಾರಕ್ಕೆ, ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿ, ಅದೇ ರೀತಿ ಆ ಸಭೆಯಲ್ಲಿ ಅವತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಅಲ್ಲಿ ಪ್ರಿಂಟಿಂಗ್ ಅಲ್ಲಿ ಒಂಚೂರು ತಪ್ಪಾಗಿದೆ,
ಎಸ್
ಈ ಹೇಗೆ ಅಂದ್ರೆ ಮುಖ್ಯ ಅತಿಥಿಗಳು ಅಂತ ಹಾಕಿದೆ. ಅದರಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಇರ್ತಾರೆ. ಅಲ್ಲೇ ನಮಗೆ ಶಾಶ್ವತ ಪರಿಹಾರ ಬೇಕು ಅಂತೇಳಿ ನಮ್ಮ ಬೇಡಿಕೆ ಆಗ್ರಹವನ್ನು ಇಡ್ತೀವಿ.
ಓಕೆ, ಈ ಒಂದು ಹೋರಾಟ ಏನು ಬೃಹತ್ ಸಮಾವೇಶ ನಡೀತಾ ಇದೆ. ಈಗ ಒಂದು ದೊಡ್ಡ ಮಟ್ಟ ಜಿಲ್ಲಾ ಮಟ್ಟದ ಸಮಾವೇಶ ನಡೆಯುವಾಗ, ರೈತ ಸಮಾವೇಶ ನಡೆಯುವಾಗ ಎಲ್ಲಾ ಭಾಗದಿಂದಲೂ ಕೂಡ ರೈತರುಗಳು ಬರ್ತಾರೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಆದಂತ ತಯಾರಿಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಸಂದರ್ಭದಲ್ಲಿ ಯಾವ ರೀತಿಯಾದ ರೈತ ಹೋರಾಟಕ್ಕೆ ಯಾವ ರೀತಿಯ ತಯಾರಿಗಳು ನಡೀತಾ ಇದಾವೆ?
ನೋಡಿ, ಚಿಕ್ಕಮಗಳೂರು ಭಾಗ, ಮೂಡಿಗೆರೆ ಭಾಗ ಎಲ್ಲ ಭಾಗದಲ್ಲೂ ಆ ಸಮಿತಿಯವರು ತಯಾರಿಯನ್ನು ಮಾಡಿದ್ದಾರೆ. ನಮ್ಮ ನರಸಿಂಹರಾಜಪುರ ಮತ್ತೆ ಕೊಪ್ಪ, ಶೃಂಗೇರಿಯಲ್ಲಿ ನಮ್ಮ ಸಮಿತಿ ಇಲ್ಲಿಯ ಸ್ಥಳೀಯ ಸಮಿತಿಗಳ ಬೆಂಬಲವನ್ನು ಪಡೆದು ಈಗಾಗಲೇ ಒಂದು ರೌಂಡು ಅವರೊಟ್ಟಿಗೆ ಸಭೆ ಮಾಡಿ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಈ ಈ ಬೃಹತ್ ಸಮಾವೇಶಕ್ಕೆ ಬನ್ನಿ ಅಂತೇಳಿ ಮಾಹಿತಿನ ರವಾನಿಸಿದ್ದೀವಿ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷಗಳಿಗೆ ಸಂಪೂರ್ಣ ಜವಾಬ್ದಾರಿ ಇದೆ. ಯಾಕೆ ಅಂದ್ರೆ ಒಬ್ಬ ಬಡವನಿಗೆ ಮನೆ ಕಟ್ಟಕ್ಕೆ ಜಾಗ ಕೊಡ್ಬೇಕು ಅಂದ್ರೆ ಎರಡು ಗುಂಟೆ ಆಗ್ಲಿ ಅಥವಾ ಕಂದಾಯ ಹಾಕೋದಾಗ್ಲಿ ಅದಕ್ಕೆ ಈ ಜಾಗನೇ ಇಲ್ಲ ಆಗಿದೆ. ಎಲ್ಲವೂ ಸೆಕ್ಷನ್ ಫೋರ್ ಡೀಮ್ ಮಾಡಿದ್ದಾರೆ. ಸ್ಮಶಾನ ಮಾಡ್ಬೇಕಂದ್ರೆ ಜಾಗ ಬೇಕು, ಸರ್ಕಾರಿ ಕಚೇರಿ ಕಟ್ಟಬೇಕು ಅಂದ್ರೆ ಬೇಕು. ಇನ್ನೂ ಅನೇಕ ಡೆವಲಪ್ಮೆಂಟ್ಗೆ ಒಂದು ತೊಡಕಾಗಿರುವ ಕಾಯ್ದೆಯ ವಿರೋಧ ನಾವು ಏನು ಸಮಾವೇಶವನ್ನು ಹಮ್ಮಿಕೊಂಡ್ವಿ, ಇದಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ನಿಮ್ ನಿಮ್ ಭಾಗದಿಂದ ಹೆಚ್ಚಾಗಿ ಜನ ಕರ್ಕೊಂಡ್ ಬನ್ನಿ ಅಂತ ಒಂದು ಮೆಸೇಜ್ ಅನ್ನು ತಿಳಿಸಿದ್ದೀವಿ.
ಓಕೆ, ಪ್ರಮುಖವಾಗಿ ನಾಗೇಶ್ ಅವರೇ, ಈಗ ರೈತ ಹೋರಾಟ ಅಂತ ಬಂದಾಗ ಹಲವಾರು ಜನರು ಭಾಗವಹಿಸೋ ಸಾಧ್ಯತೆ. ಈ ಒಂದು ಹೋರಾಟ ಚಿಕ್ಕಮಗಳೂರು ಏನು ನಾಳೆ ಒಂಬತ್ತನೇ ತಾರೀಕಿಗೆ ನಡೀತಾ ಇದೆ. ಹೋರಾಟ ಹೇಗಿರುತ್ತೆ ಅಲ್ಲಿ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೆರವಣಿಗೆಗಳಾಗಿರ್ಬೋದು ಅಥವಾ ಸಮಾವೇಶ ಯಾವ ರೀತಿಯಾಗಿ ನಡೆಯುತ್ತೆ?
ನೋಡಿ, ಚಿಕ್ಕಮಗಳೂರು ಪಟ್ಟಣದಲ್ಲಿ ತಾಲೂಕಲ್ಲಿ ಏನು ತಾಲೂಕು ಕಚೇರಿಯಿಂದ ಬೃಹತ್ ಮೆರವಣಿಗೆ ಹೊರಟು ಆಜಾದ್ ಪಾರ್ಕ್ ಮೆರವಣಿಗೆ ಬಂದು ಅಲ್ಲಿಂದ ನಮ್ಮ ಸಮಾವೇಶದ ಕಾರ್ಯಕ್ರಮನ ಪ್ರಾರಂಭ ಆಗುತ್ತೆ.
ಓಕೆ.
ಎಕ್ಸಾಕ್ಟ್ ಟೈಮಲ್ಲಿ ಹೇಳಕ್ ಬರಲ್ಲ, ಒಂದ್ ಐದು ಹತ್ತು ನಿಮಿಷ ವ್ಯತ್ಯಾಸ ಆಗೋದು. ಆದ್ರೆ ಸಮಯಕ್ಕೆ ತಕ್ಕಾಗೆ ಎಲ್ಲ ರೈತರು, ಎಲ್ಲ ನಾಗರಿಕರು ಬನ್ನಿ, ಈ ಸಮಾವೇಶದ ಭಾಗವಹಿಸಿ ಅಂತ ಹೇಳ್ತಾ ಇದೆ, ಕರೆ ಕೊಡ್ತಾ ಇದ್ದೀವಿ. ಸ್ವಯಂ ಪ್ರೇರಿತವಾಗಿ ಬನ್ನಿ ಅಂದ ತಕ್ಷಣ ವಾಹನ ಇದ್ದವರು ಅಕ್ಕಪಕ್ಕದವ್ರನ್ನು ಕರ್ಕೊ ಬನ್ನಿ, ಬಸ್ಸಿಗೆ ಬರೋರು ಬನ್ನಿ, ಅಥವಾ ಗ್ರಾಮದವರೆಲ್ಲ ಸೇರಿ ಒಂದು ಬಸ್ ಮಾಡ್ಕಿ ಬರೋದಾದ್ರು ಬನ್ನಿ. ಇದು ರೈತರ ಬೃಹತ್ ರೈತ ಸಮಾವೇಶ ಅಂದ್ರೆ ಇದು ಮಲೆನಾಡಿಗರ ಎಲ್ಲ ಬದುಕಿನ, ಎಲ್ಲ ಸಾಗುವಳಿದಾರರ, ಎಲ್ಲ ನೆಲವಾಸಿಗಳ ಸಮಸ್ಯೆ ಇದು. ರೈತರು ನೇತೃತ್ವವನ್ನ, ಸಮಾವೇಶದ ನೇತೃತ್ವವನ್ನು ವಹಿಸ್ಕೊಂಡಿದ್ದೆ ಹೊರತು ಇದು ಎಲ್ಲ ನಾಗರಿಕರ ಜವಾಬ್ದಾರಿ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ ಅಂತೇಳಿ ಈಗಾಗಲೇ ತಿಳಿಸಿದ್ದೀವಿ. ಮತ್ತು ಇನ್ನೂ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ ಪ್ರಚಾರಕ್ಕೆ, ಇದು ತಿಳಿಸೋದಕ್ಕೆ. ನಮ್ಮ ಸಮಿತಿಯ ಸದಸ್ಯರುಗಳು ಎಲ್ಲರೂ ಒಂದಷ್ಟು ನಾಗರಿಕರುಗಳಿಗೆ ಹೇಳಿದ್ದೀವಿ, ನೀವು ನಿಮ್ಮ ಪಕ್ಕದವರಿಗೆ ತಿಳಿಸಿ ಕರೆ ತನ್ನಿ ಅಂತೇಳಿ. ಅದು ಹೆಚ್ಚಿನ ಭಾಗದಲ್ಲಿ ಇನ್ನು ನಡೆಯುವ ಕಾರ್ಯಚಟುವಟಿಕೆನ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಪಾಲ್ಗೊಳ್ತಾರೆ ಅಂತ ಭರವಸೆ ಇದೆ.
ಅಂದ್ರೆ ಈಗ ಒಂದು ಸಮಾವೇಶ ಇಂತಿಷ್ಟು ಜನ ಸೇರ್ಬೋದು, ರೈತರು ಸೇರ್ಬೋದು ಅನ್ನೋ ಒಂದು ಎಸ್ಟಿಮೇಷನ್ ಇರುತ್ತೆ. ಅದೇ ರೀತಿ ನಿಮ್ಗೆ ನಡೀತಿರುವಂತಹ ಒಂದು ರೈತ ಸಮಾವೇಶದಲ್ಲಿ ಎಷ್ಟು ರೈತರು ಭಾಗವಹಿಸುವ ನಿರೀಕ್ಷೆ ಇದೆ?
ನೋಡಿ, ಅಂದಾಜು ನಾನು ನಮ್ಮ ಶೃಂಗೇರಿ ಕ್ಷೇತ್ರ ಮತ್ತು ಕಾಂಡೆ ಹೋಬಳಿಯಿಂದ ಎರಡು ಎರಡೂವರೆ ಸಾವಿರ ಜನ ಸಂಖ್ಯೆ ಹೋಗುವ ನಿರೀಕ್ಷೆ ಇದೆ ಅಂತ ತಿಳಿಸಿದ್ದೀನಿ. ಜಿಲ್ಲೆಯಾದ್ಯಂತ ನಮ್ಮ ಜಿಲ್ಲಾ ಸಮಿತಿಯವರು ಅದನ್ನ ತಯಾರಿ ಮಾಡಿದ್ದಾರೆ. ಯಾಕಂದ್ರೆ ನಾವು ಎರಡ್ ಮೂರು ಸಭೆ ಒಟ್ಟಾಗಿ ಮಾಡೋದು ಬಿಟ್ರೆ ಇಲ್ಲಿವರೆಗೂ ನಾವು ಅವರಿಗೂ ಆಗ್ಲಿ ನಮಗಾಗ್ಲಿ ಬರೀ ಗ್ರಾಮಗಳು ಪಂಚಾಯತಿಗಳು ಭೇಟಿ ಆಗೋದು, ರೀಚ್ ಆಗೋದು ಇದೇ ಆಗ್ತಾ ಇದೆ ಹೊರತು ನಾವ್ಯಾರು ಒಟ್ಟಾರೆ ಕೂತು ಇಷ್ಟು ಸಂಖ್ಯೆ ಅನ್ನೋದು ಡಿಸೈಡ್ ಆಗಿಲ್ಲ. ನಾಳೆ ಬೆಳಿಗ್ಗೆ ಅದ್ರ ಬಗ್ಗೆ ಸಂಪೂರ್ಣ ಇಷ್ಟೇ ಸಂಖ್ಯೆ ಅನ್ನೋದನ್ನ ನಾಳೆ ಗೊತ್ತಾಗುತ್ತೆ.
ಓಕೆ ನಾಗೇಶ್ ಅವರೇ, ಈಗ ಒಂದು ಹೋರಾಟ ಮಾಡೋ ಸಂದರ್ಭದಲ್ಲಿ ಪ್ರಮುಖವಾದ ಬೇಡಿಕೆಗಳನ್ನ ಇಡ್ತೀರಾ, ಮನವಿಗಳನ್ನ ಸಲ್ಲಿಸ್ತೀರಾ. ಹಾಗೆ ಸರ್ಕಾರದ ಮುಂದೆ ನೀವೇನೆಲ್ಲ ಬೇಡಿಕೆಗಳನ್ನ ಸಲ್ಲಿಸ್ತಾ ಇದ್ದೀರಾ?
ಈಗ ಮೊದಲನೇದಾಗಿ ಮಲೆನಾಡಿಗೆ ಈಗೇನು ಸ್ವತಂತ್ರ ಪೂರ್ವದಿಂದ ಸೆಕ್ಷನ್ ಫೋರ್ ಏನ್ ಮಾಡಿದರೆ ಅದು ಅವೈಜ್ಞಾನಿಕವಾಗಿ ಮಾಡಿದರೆ ಅದನ್ನ ಪುನರ್ ಪರಿಶೀಲನೆ ಮಾಡಬೇಕು. ಸೆಕ್ಷನ್ ಫೋರ್ ಮತ್ತು ಡೀಮ್ಡ್ ನಮಗೆ ಸಂಪೂರ್ಣವಾಗಿ ಎಲ್ಲಿ ರೈತರು ಒಂದು ಐವತ್ತು ಅರವತ್ತು ವರ್ಷದಿಂದ ಮನೆ ಕಟ್ಕೊಂಡು, ಇಪ್ಪತ್ತು ಮೂವತ್ತು ವರ್ಷದಿಂದ ಮನೆ ಮಾಡ್ಕೊಂಡು, ಅಡಿಕೆ ತೋಟ ಮಾಡ್ಕೊಂಡು, ಇನ್ನೂ ಇತರ ಕೃಷಿ ಚಟುವಟಿಕೆಯನ್ನು ಮಾಡ್ಕೊಂಡಿರೋ ಜಾಗನೆಲ್ಲ ಸೆಕ್ಷನ್ ಫೋರ್ ಮಾಡಿದ್ರೆ ಅವ್ರ ಬದುಕೇ ಮುರುಬಟ್ಟೆ ಆಗುತ್ತೆ. ಅದಕ್ಕಾಗಿ ಆ ತರದನ್ನೆಲ್ಲ ಗಮನ ಹರಿಸಿ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಮುಖಾಂತರ ಜಿಲ್ಲಾಧಿಕಾರಿಗಳು ಇವನ್ನೆಲ್ಲ ಬಗೆಹರಿಸಬೇಕು. ಸರ್ಕಾರ, ಕಂದಾಯ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನೋದೇ ನಮ್ಮ ಸಮಾವೇಶದ ವಿಚಾರ. ಅದರಲ್ಲಿ ಫಾರಂ ನಂಬರ್ ಫಿಫ್ಟಿ ಇರ್ಬೋದು, ಫಿಫ್ಟಿ ತ್ರೀ ಇರ್ಬೋದು, ಫಿಫ್ಟಿ ಸೆವೆನ್ ಇರ್ಬೋದು, ಇವೆಲ್ಲವಕ್ಕೂ ಏನು ಅರ್ಜಿ ಕೊಟ್ಟು ಕೃಷಿ ಮಾಡಿರುವಂತ ಜಾಗಕ್ಕೆ ಹಕ್ಕುಪತ್ರ ಕೊಡಬೇಕು. ಮನೆ ಕಟ್ಕೊಂಡು ವಾಸ ಇರುವಂತವರಿಗೆ ninety four C, ninety four C C ಅಲ್ಲಿ ಅವರಿಗೆ ಹಕ್ಕುಪತ್ರವನ್ನು ಕೊಡಬೇಕು. ಇನ್ನು ಕಾಡು ಪ್ರಾಣಿಗಳು, ಕಾಡು ಕೋಣ ಇರ್ಬೋದು, ಎಮ್ಮೆ ಇರ್ಬೋದು, ಆನೆ ಇರ್ಬೋದು, ಅನೇಕ ಪ್ರಾಣಿಗಳಿದ್ರು ಆದ್ರೆ ಜಾಸ್ತಿ ಹಾವಳಿ ಹೌದು ಆಗಿದ್ರಿಂದ ಅದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿ ಒಂದು ಬೇಡಿಕೆ. ಅದರ ಒಟ್ಟಿಗೆ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟ್ರು ಯಾವುದೇ ಕಾರಣದಿಂದ ನಮ್ಮ ಮಲೆನಾಡಿಗೆ ಬೇಡ ಅನ್ನೋದು ನಮ್ಮ ಎಲ್ಲರ ಒಟ್ಟಾರೆಯಾಗಿ ಅಭಿಪ್ರಾಯವನ್ನು ಆ ಸಭೆ ಸಮಾವೇಶದಲ್ಲಿ ತಿಳಿಸ್ತೀವಿ, ಮತ್ತೆ ಮನವಿ ಮುಖಾಂತರ ತಿಳಿಸ್ತೀವಿ. ಸೊಪ್ಪಿನ ಬೆಟ್ಟ ಇರ್ಬೋದು, ಮತ್ತೆ ಅದೇ ರೀತಿಯಲ್ಲಿ ಈ ಬಫರ್ ಝೋನ್ ಜೀರೋ ಕಿಲೋಮೀಟರ್ಗೆ ಇಳಿಸ್ಬೇಕು ಅನ್ನೋದ್ರದ್ದು ಹಿಂದಿನಿಂದನೂ ನಮ್ಮ ಸಮಿತಿಯ ಎಲ್ಲಾ ಹೋರಾಟದವರು ತಿಳಿಸಿದ್ವಿ. ಇನ್ನೂ ಅನೇಕ ಈ ನಗರಸಭೆಯಿಂದ ಐದು ಕಿಲೋಮೀಟರ್ ಅಂತ ಮಾರ್ಗನ ವಾಯು ಮಾರ್ಗದಲ್ಲಿ ಇದ್ ಮಾಡಿ ಲ್ಯಾಂಡ್ ಗ್ರಾಬಿಂದು ಈ ತರದ ಕೇಸನ್ನೆಲ್ಲ ಅವನ್ನೆಲ್ಲ ದಯವಿಟ್ಟು ನಮ್ಮ ಮಲೆನಾಡಿಗೆ ಬೇಡ. ನೀವು ಎಲ್ಲೋ ಬೆಂಗಳೂರು ಈ ಪಟ್ಟಣ, ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಆಗುವಂತ ಕಾನೂನು ಕಟ್ಲೆಗಳನ್ನು ನಮ್ಮ ಮಲೆನಾಡಿ ತರಬೇಡಿ. ನಮ್ಮ ಮಲೆನಾಡಿನ ವಿಶೇಷತೆಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿಯ ಸ್ಥಳೀಯ ವಾಸಿಗಳ ಯಾವ ರೀತಿ ಬದುಕು ಇದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ವಿಶೇಷ ಕಾಯ್ದೆ ಕಟ್ಲೆಗಳನ್ನು ಮಾಡಿ ಆದ್ರೆ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಇಲ್ಲಿಯ ನಾಗರಿಕರಿಗೆ, ಇಲ್ಲಿನ ನೆಲವಾಸಿಗಳಿಗೆ ಅನುಕೂಲ ಆಗೋ ರೀತಿ ಮಾಡಿ ಅನ್ನೋದೇ ನಮ್ಮ ಬೇಡಿಕೆ.
ಆ ಪ್ರಮುಖವಾಗಿ ನಾಗೇಶ್ ಅವರೇ, ಈಗ ನೀವೇನು ಹೋರಾಟವನ್ನ ಮಾಡ್ತಾ ಇದ್ದೀರಾ, ಏನು ಒಂಬತ್ತನೇ ತಾರೀಕಿಗೆ ಒಂದು ಹೋರಾಟ ನಡೀತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಒಂದು ರೈತ ಸಮಾವೇಶವನ್ನು ಚಿಕ್ಕಮಗಳೂರಲ್ಲಿ ಮಾಡ್ತಾ ಇದ್ದೀರಾ. ಈ ಒಂದು ರೈತ ಈಗ ನೋಡ್ಬೋದು, ಎಲ್ಲೂ ಕೂಡ ಈಗ ಒಂದು ಕಡೆಯಲ್ಲಿ ರೈತ ಹಾಗೂ ಅರಣ್ಯ ಇಲಾಖೆ ನಡುವೆ ಸಂಘರ್ಷ ನಡೀತಾ ಇರುವಂತದ್ದು. ಈ ಒಂದು ಹೋರಾಟದಂತ ಈ ಒಂದು ಸಂಘರ್ಷ ಕಡಿಮೆ ಆಗುವ ಸಾಧ್ಯತೆ ಇದೆಯಾ?
ನೋಡಿ, ನಾವು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ವು.
ಎಸ್
ಈಗ ಬೃಹತ್ ರೈತ ಸಮಾವೇಶ ಅಂದ್ರೆ ನಾವೆಲ್ಲ ಮಲೆನಾಡಿಗರು ಒಂದು, ನಾವು ಒಟ್ಟಾಗಿದ್ದೀವಿ, ನಮ್ಮ ಸಮಾವೇಶ ಬಲದಲ್ಲಿ ತೋರಿಸ್ತೀವಿ.
ಎಸ್
ನಾವು ನಮ್ಮ ಬದುಕಿಗೆ ಯಾರೇ ಇರ್ಬೋದು, ಮಲೆನಾಡಿನ ವಾಸಿಗಳಿಗೆ ತೊಂದರೆ ಆದ್ರೆ ರಾಜಕಾರಣವನ್ನು ಬಿಟ್ಟು ಜಾತಿ ಧರ್ಮವನ್ನು ಬಿಟ್ಟು ನಾವು ಒಟ್ಟಾಗಿ ನಿಲ್ತೀವಿ, ನಮ್ಮ ಮಲೆನಾಡಿನ ಬದುಕನ್ನು ಉಳ್ಸಕ್ಕೆ ಅನ್ನೋದಕ್ಕೆ ತೋರ್ಸೋದಕ್ಕಾಗಿ ಈ ಸಮಾವೇಶ.
ಓಕೆ ನಾಗೇಶ್ವರೇ, ಏನು ಒಂಬತ್ತನೇ ತಾರೀಕು ಸೋಮವಾರದಂದು ಏನು ಚಿಕ್ಕಮಗಳೂರು ನಡೀತಿರುವಂತಹ ರೈತ ಸಮಾವೇಶ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ನಿಮ್ಗೆ ಅನ್ಸತ್ತಾ?
ಇದು ನಮಗೆ ರೈತ ಸಮಾವೇಶ ಅಂತ ರೈತರು ಹಮ್ಮಿಕೊಂಡಿದ್ರಿಂದ ಬೃಹತ್ ರೈತ ಸಮಾವೇಶ ಅಂತ, ಇದು ಜಿಲ್ಲೆಯ ಮಲೆನಾಡಿನ ಎಲ್ಲರ ಬದುಕಿನ ಪ್ರಶ್ನೆ ಆಗಿದ್ರಿಂದ ಇದು ಇಲ್ಲಿನ ಸಾಗುವಳಿದಾರರ, ಇಲ್ಲಿನ ನೆಲವಾಸಿಗಳ ಸಮಾವೇಶ. ಆದ್ರೆ ಇದು ರೈ ಬೃಹತ್ ರೈತ ಸಮಾವೇಶ ಅಂದ್ರೆ ರೈತ ಸಮಿತಿಗಳು ನೇತೃತ್ವ ವಹಿಸಿದ ಬೃಹತ್ ರೈತ ಸಮಾವೇಶ ನೂರಕ್ಕೆ ನೂರು ಯಶಸ್ಸು ಆಗುತ್ತೆ. ಅದು ಆ ಕಾರ್ಯಕ್ರಮ ಮುಗಿದ ಮೇಲೆ ತಾವೇ ತಿಳಿಸ್ತೀರಿ. ಅದಕ್ಕೆ ಇನ್ನೂ ಹೇಳ್ಬೇಕು ಅಂದ್ರೆ ತಮ್ಮ ಮಾಧ್ಯಮದವರು ಎಲ್ಲರಿಗೂ ಬೆಂಬಲನೂ ಬೇಕು. ನಾವು ಹೇಗೆ ಇತರೆ ಸಂಘ ಸಂಸ್ಥೆಗಳನ್ನು ಜಿಲ್ಲೆಯ ಮಲೆನಾಡಿನ ಎಲ್ಲ ಇಲಾಖೆಗಳದಿರ್ಬೋದು ಅಥವಾ ಪೊಲೀಸ್ ಇಲಾಖೆಯವ್ರದಿರ್ಬೋದು, ಇನ್ನು ನಮ್ಮ ಎಲ್ಲ ಆಟೋ ಸಂಘದವರು, ರಕ್ಷಣಾ ವೇದಿಕೆಯರು, ಮಹಿಳಾ ಸಂಘದವರು, ವರ್ತಕರ ಸಂಘದವರು, ಟೋಟಲ್ ಆಗಿ ಕ ದಲಿತ ಎಸ್ ಸಿ ಎಸ್ ಟಿ ಮೋರ್ಚಾದ ಸಮಿತಿಗಳು, ಎಲ್ಲ ಮೋರ್ಚಾಗಳು ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಸಮಾವೇಶ ಇರೋದ್ರಿಂದ ಹೆಚ್ಚಾಗಿ ಸಂಖ್ಯೆ ಬರ್ತಾರೆ. ತಾವು ಸಹಿತ ಆ ಕಾರ್ಯಕ್ರಮ ಮುಗಿದ ಮೇಲೆ ತಿಳಿಸ್ತೀರಿ.
ಖಂಡಿತ. ಯಾಕಂದ್ರೆ ಈಗ ರೈತ ಹೋರಾಟ ಅಂತ ಬಂದಾಗ ಮಾಧ್ಯಮದಲ್ಲಿರೋರು ಕೂಡ ಎಷ್ಟು ಜನ ರೈತರಿದ್ದಾರೆ, ಮಾಧ್ಯಮದವರು ಕೂಡ ಸಹಕಾರ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಎಲ್ಲರೂ ಒಟ್ಟಾಗಿ ಹೋದಾಗ ಮಾತ್ರ ಏನು ಮಲೆನಾಡಿಗರು ಅನುಭವಿಸ್ತಿರುವಂತಹ ಈ ಒಂದು ಅರಣ್ಯ ಇಲಾಖೆಯಿಂದ ಅನುಭವಿಸ್ತಿರುವಂತಹ ಕೆಲವು ಸಮಸ್ಯೆಗಳಿದೆ, ಆ ಒಂದು ಸಮಸ್ಯೆಗಳು ಬಗೆಹರಿಸಲು ಸಾಧ್ಯ ಆಗುತ್ತೆ. ಅದೇ ರೀತಿ ನಾಗೇಶ್ ಅವರೇ, ಈ ಒಂದು ಹೋರಾಟ ಸಂದರ್ಭದಲ್ಲಿ ಆ ಈಗ ಇಲ್ಲಿ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ನೀವೇನು ಮಲೆನಾಡು ನಾಗರಿಕ ರೈತ ಹಿತರಕ್ಷಣೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿರುವಂತದ್ದು, ನಿಮ್ಮ ಒಂದು ಪಾತ್ರ ಏನಾಗುತ್ತೆ ಈ ಒಂದು ಹೋರಾಟದಲ್ಲಿ?
ಅಲ್ಲ, ನಮ್ಮ ಪಾತ್ರ ಅವರ ಪಾತ್ರ ಅಂತೆಲ್ಲ ಎಲ್ ಅವ್ರ ಅವ್ರದ್ದು ಬೇಡಿಕೆನೂ ಇದೆ, ನಮ್ಮ ಬೇಡಿಕೆನೂ ಇದೆ. ಈಗ ಚಿಕ್ಕಮಗಳೂರು ಭಾಗದಲ್ಲಿ ನೋಡಿ, ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ನೀವು ಕೆರೆ ಕಟ್ಟೆ ಆ ಸೈಡ್ ಬಂದ್ರೆ ಆನೆ ಕಾಟ ಇಲ್ಲ, ಅಲ್ಲಿ ಆ ಎಲ್ಲ ಬೆಳ್ಳೆಣಿಕೆ ಬರ್ತಾ ಇದ್ದಾವೆ.
ಇತ್ತೀಚೆಗೆ ಅಲ್ಲೂ ಕೂಡ ಆನೆಗಳು ಬರ್ತಾ ಇದ್ದಾವೆ, ಒಂದೆರಡು ಬರ್ತಾ ಇದ್ದಾವೆ.
ಹೀಗೆ ನಾವು ಮಲೆನಾಡಿಗರು ಮೌನ ವಹಿಸಿದ್ರೆ ಇನ್ನೆಲ್ಲ ಕಡೆನೂ ಬರ್ತವೆ. ಯಾಕಂದ್ರೆ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಿದ್ರು ಅಂದ್ರೆ ಎಲ್ಲ ಆನೆ ತಂದು ಅಲ್ಲಿ ಬಿಟ್ರು ಅಂದ್ರೆ ಅಲ್ಲಿ ಈಗಲೇ ಇರೋ ಆನೆ ಜಾಗ ಸಾಕಾಗ್ತಿಲ್ಲ. ಹಂಗಾಗಿ ಹೊಟ್ಟೆಗೆ ಆಗಿ ಇಲ್ಲಿ ಆಹಾರ ಹುಡುಕಿ ಬರ್ತಾ ಇರೋದು. ನಾವು ಸರ್ಕಾರದ ಅರಣ್ಯ ಇಲಾಖೆಗೆ ಹೇಳೋದಿಷ್ಟೇ, ನೀವು ಕಾಡಲ್ಲಿ ಸಮೃದ್ಧಿಯಾಗಿ ಸಿಗುವಂತ ಆಹಾರನ ಬೆಳೆಸಿ, ಅವಕ್ಕೂ ಹೊಟ್ಟೆ ಇದೆ. ನಾವು ಆನೆ ವಿರೋಧಿಸ್ತಾ ಇಲ್ಲ, ಈ ಅರಣ್ಯ ಇಲಾಖೆ ಸರ್ಕಾರದ ಕಾಯ್ದೆ ಕಟ್ಟಲೆಗಳನ್ನು ವಿರೋಧಿಸ್ತೀವಿ. ಅವಕ್ಕೆ ಆಹಾರ ಬೆಳೆಸಿ, ಅಲ್ಲಿ ಅವಕ್ಕೆ ಆಹಾರ ಸಿಗ್ದಲೇ ಬರ್ತಾ ಇರೋದು. ಶಾಶ್ವತವಾಗಿ ಪರಿಹಾರ ಕೊಡಿ ಅನ್ನೋದೇ ಇದನ್ನ ಕೇಳ್ತಾ ಇರೋದು. ನಮ್ಮ ಸಮಿತಿಯ ಪಾತ್ರ ಅನ್ನೋದ್ರೆ, ಈಗ ನೋಡಿ, ಕೆರೆಕಟ್ಟೆ ಭಾಗದಲ್ಲಿ ಕಾಡ್ಕೋಣ, ಕಡವೆ, ಎಮ್ಮೆದು, ಕಾಡೆಮ್ಮೆದು ಹಾವಳಿ ಇದೆ. ನಮ್ ನರಸಿಂಹರಾಜಪುರಕ್ಕೆ ಬಂದ್ರೆ ಆ ಕಾಡೆಮ್ಮೆ ಕಾಡ್ಕೋಣಕ್ಕೂ ಇಲ್ಲ, ಕಾಡು ಆನೆದೇ ಜಾಸ್ತಿ, ಆಯ್ತಾ.
ಕಾಡಾನೆ ಜಾಸ್ತಿ, ಕಾಡಾನೆ
ಇನ್ನ ಈ ಜೈಪುರ ಈ ಸೈಡ್ ಹೋದ್ರೆ ಕುರ್ಕ ಕುರ್ಕ ಕಾಡ್ಕೋಣ ಇವೆಲ್ಲ ಇದೆ.
ಕಾಡ್ಕೊಳ.
ಆಮೇಲೆ ಚಿರತೆ ಇದ್ರ ದಾಳಿ ಇದೆ. ಈಗ ಬಹಳ ಈ ಕಡೆನೂ ಅಷ್ಟೇ, ಹುಯಿಗೆರೆ ಆ ಕಡೆನೂ ಆನೆದ್ರ ಒಟ್ಟಿಗೆ ಚಿರತೆದಿದೆ. ನೀವು ಕಳಸ ಭಾಗ ಹೋದ್ರೆ ಕಾಡೆಮ್ಮೆ ಕಾಡ್ಕೋಣದೇ ಹಾವಳಿ ಜಾಸ್ತಿ, ಅಲ್ಲಿ ಆನೆದ ಕಾಟ ಇಲ್ಲ. ಹೀಗೆ ಮೂಡಿಗೆಯಲ್ಲಿ ಒಂದಿದೆ. ಈಗ ಹಾಗಾಗಿ ಅಲ್ಲಿಯ ಸ್ಥಳೀಯ ಎಲ್ಲ ಮಲೆನಾಡಿನ ವಿಚಾರ ಇಟ್ಕೊಂಡು ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಗದ್ದೆ ಇರ್ಬೋದು, ಬಾಳೆ, ತೆಂಗು, ಒಟ್ಟಾರೆಯಾಗಿ ಮಲೆನಾಡಿನ ಜಲತ್ವ ಸಮಸ್ಯೆಗಳನ್ನ ನಾವು ಅಲ್ಲಿ ಆ ಸಮಾವೇಶದಲ್ಲಿ ವಿಚಾರನ, ಮಾಹಿತಿನ ನಾವು ಮನವಿ ಮುಖಾಂತರ ಕೊಟ್ಟು ಅಲ್ಲೇ ಶಾಶ್ವತ ಪರಿಹಾರನ ಅಲ್ಲಿಯ ಜನಪ್ರತಿನಿಧಿಗಳ ಬಾಯಲ್ಲಿ ಕೇಳಬೇಕು, ಅಧಿಕಾರಿಗಳ ಬಾಯಲ್ಲಿ ಕೇಳಬೇಕು ಅನ್ನೋದೇ ನಮ್ಮ ಆಗ್ರಹ.
ಓಕೆ, ಪ್ರಮುಖವಾಗಿ ಆ ನಾಗೇಶ್ ಅವರೇ, ಈಗ ಒಂದು ಹೋರಾಟ ರೈತ ಸಮಾವೇಶ ಅಂತ ಬಂದಾಗ ಎಲ್ಲರ ಬೆಂಬಲ ಕೂಡ ಸಹಕಾರ ಕೂಡ ಅಲ್ಲಿ ಬೇಕಾಗುತ್ತೆ. ಹಾಗೆ ಯಾವ ರೀತಿಯಾದ ಬೆಂಬಲ ನಿಮ್ಗೆ ಸಿಗ್ತಾ ಇದೆ, ಅದರ ಜೊತೆಯಲ್ಲಿ ಆ ಪ್ರಮುಖವಾಗಿ ಇನ್ನು ನಾಡ್ದು ಹೋರಾಟ ನಡೀತಾ ಇದೆ, ಹೋರಾಟದಿಂದ ಏನ್ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಸರ್, ನಮಗೆ ಒಂದಷ್ಟು ಮಲೆನಾಡಿಗೆ ಇಲ್ಲಿಯವರೆಗೆ ಆಗಿರುವಂತ ಹಿಂದೆ ಯಾರು ಮಾಡಿದ್ರು ಯಾರು ಬಿಟ್ರು ನಮಗೆ ಬೇಡ, ಮುಂದೆ ಸರಿಪಡಿಸೋದು ಹೇಗೆ ಅನ್ನೋದು ಬೇಕು. ಈ ಸೆಕ್ಷನ್ ಫೋರ್ ಇರ್ಬೋದು, ಡೀಮ್ಡ್ ಇರ್ಬೋದು, ಈ ಮೀಸಲು ಅರಣ್ಯಗಳನ್ನ ಏಕಾಏಕಿ ಮನಸ್ಸು ಇಚ್ಛೆ ಮಾಡಿದಿರ್ಬೋದು, ಇವನ್ನೆಲ್ಲ ಶಾಶ್ವತ ಪರಿಹಾರ ಕೊಡಿ ಅನ್ನೋದೇ ನಾವು ತಿಳಿಸ್ತಾ ಇರೋದು. ನಮಗೆ ಅಂದಿನಿಂದನೂ ಹೋರಾಟ ಮಾಡಿದವನು ಬಗೆಹರಿತು ಅನ್ನೋದೊಂದು ಒಂದೆರಡು ಉದಾಹರಣೆ ಹೇಳ್ತೀನಿ. ಸೆಕ್ಷನ್ ಫೋರ್ನ ಮುಂಚೆ ಎಲ್ಲ ನಾನು ತಮ್ಮ ವಾಹಿನಿ ಮುಖಾಂತರ ತಿಳಿಸಿದೆ, ಸಾರ್ವಜನಿಕ ಸಭೆಯಲ್ಲೂ ಹೇಳಿದ್ದೆ, ಹೈವೇ ರೋಡ್ಗಳೆಲ್ಲ ಮಾಡಿದ್ದಾರೆ ಅಂತ. ನನಗಿರೋ ಮಾಹಿತಿ ಪ್ರಕಾರ ಈಗ ಯಾವ್ಯಾವ ರಸ್ತೆಗಳಿದಾವೆ ಅವನ್ನೆಲ್ಲ ಬಿಟ್ ಮಾಡ್ಬೇಕು. ಏನು ನಾವು ಕೊಪ್ಪದಲ್ಲಿ ಹೋರಾಟ ಮಾಡುದು ಒಂದು ತಯಾರಿ ಆಗ್ತಾ ಇದೆ. ಡೀಮ್ಡ್ನು ಜಂಟಿ ಸರ್ವೆ ಮಾಡ್ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಒಂದಷ್ಟು ಕಾರ್ಯರೂಪಕ್ಕೆ ಬರ್ತಾ ಇದೆ. ಆದ್ರೆ ನಮಗೆ ಇನ್ನೊಂದೇನಾಗಬೇಕು ಅಂದ್ರೆ ಅಂತಿಮವಾಗಿ ನಮಗೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರಿಂದ ಬಹಳ ಉಪಯೋಗ ಆಗುತ್ತೆ. ಅವರೊಂದಿಗೂ ಮಾತಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಅವರು ಸ್ಪಂದನೆ ಕೊಡ್ತೀವಿ, ನ್ಯಾಯಯುತವಾಗಿರೋದಕ್ಕೆ ನಮ್ಮ ಸ್ಪಂದನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಸರ್ಕಾರದಿಂದ ನಿರೀಕ್ಷೆ ಮಾಡೋದು ಏನು ಅಂದ್ರೆ, ಕೇಂದ್ರ ಸರ್ಕಾರದಿಂದ ಆಗುವಂಥದನ್ನ ಇಲ್ಲಿಯ ಸರ್ಕಾರದಿಂದ ಮನವಿ ಮುಖಾಂತರ ಕೇಳಿ, ನಿಮ್ ನಿಮ್ಮ ರಾಜ್ಯ ಸರ್ಕಾರದಿಂದ ಆಗುವಂತ ಒಂದಷ್ಟು ಬೇಡಿಕೆಗಳನ್ನ ನೋಡಿ, ನಾವು ಕೇಳಿದ ನೂರಕ್ಕೆ ನೂರು ಎಲ್ಲವೂ ಆಗ್ತವಂತ ಒಂದಷ್ಟು ವಿಚಾರಗಳನ್ನ ಸಡಿಲತೆಗೊಳಿಸಿ ಮಲೆನಾಡಿಗೆ ವಿಶೇಷವಾಗಿ ಒಂದು ಕಾಯ್ದೆ ಕಟ್ಟಲಿಕ್ಕೆ ತರುವಂಥದ್ದು, ಅಂದ್ರೆ ಅನುಕೂಲ ಆಗುವಂತ ಕಾಯ್ದೆಗಳನ್ನು ತನ್ನಿ ಅಂತ.
ಕಾಯ್ದೆಯನ್ನು ತರುವಂತದ್ದು.
ಈಗ ಉದಾಹರಣೆಗೆ ಎಲ್ಲದೋ ಈಗ ನಾನು ಯಾವುದೇ ಯೋಜನೆಗಳನ್ನು ದೂರಲ್ಲ ನೋಡಿ, ಜಲ್ ಜೀವನ್ ಮಾಡಿದ್ದಾರೆ, ಅದು ಒಳ್ಳೆ ಯೋಜನೆ, ನಾನು ಯೋಜನೆ ಬಗ್ಗೆ ವಿರೋಧ ಇಲ್ಲ. ನಮ್ ಗ್ರಾಮೀಣ ಮಟ್ಟಕ್ಕೆಲ್ಲ ಒಂದ್ ಕೋಟಿ ಎರಡು ಕೋಟಿ ಎಲ್ಲ ಕೊಟ್ಟು ಏನ್ ಪ್ರಯೋಜನ? ಅದೇ ಜಲ್ ಜೀವನಲ್ಲಿ ಮಲೆನಾಡಿಗೆ ವಿಶೇಷ ಪ್ಯಾಕೇಜ್ ಮಾಡಿ ಒಂದ್ ಐದಾರು ಕೆರೆಗಳು, ಒಂದು ಹತ್ತು ಬಾವಿಗಳು ಕೊಟ್ಟಿದ್ರೆ ಎಷ್ಟು ಉಪಯೋಗ ಆಗೋದು.
ಕರೆಕ್ಟ್.
ನಾನು ಯೋಜನೆಗಳನ್ನು ವಿರೋಧ ಮಾಡಲ್ಲ, ಯೋಜನೆಗಳ ರೂಪು ತಯಾರಿ ಮಾಡುವಾಗ ಮಲೆನಾಡಿಗೆ ಯಾವ ರೀತಿ ವಾತಾವರಣಕ್ಕೆ ಮಾಡ್ಬೇಕು ಅನ್ನೋದು ಮಾಡ್ಬೇಕು ಅನ್ನೋದು ನಮ್ದು.
ಆ ವಾತಾವರಣಕ್ಕೆ ತಕ್ಕ ಹಾಗೆ ಅಲ್ಲಿನ ಪ್ರದೇಶಗಳಿಗೆ ತಕ್ಕ ಹಾಗೆ ಮಾಡ್ಬೇಕಾಗುತ್ತೆ. ಎಸ್ ನಾಗೇಶ್ವರ, ಅದರ ಜೊತೆಯಲ್ಲಿ ಏನು ನಾಡ್ದು ಬೃಹತ್ ರೈತ ಸಮಾವೇಶ ನಡೀತಾ ಇದೆ, ಇಂತಹ ಸಂದರ್ಭ ರೈತರಿಗೆ ನೀವು ಯಾವ ರೀತಿಯಾದ ಆಹ್ವಾನವನ್ನ ನೀಡ್ತೀರಿ ಒಂದು ಸಮಾವೇಶಕ್ಕೆ?
ನಾನು ತಮ್ಮ ವಾಹಿನಿ ಮುಖಾಂತರ ನಮ್ಮ ಜಿಲ್ಲೆಯ ಮಲೆನಾಡಿನ ಎಲ್ಲ ನಾಗರಿಕರು ಈ ಸಮಾವೇಶಕ್ಕೆ ಭಾಗವಹಿಸಿ, ಅದೇ ರೀತಿ ನಾನು ಶೃಂಗೇರಿ ಕ್ಷೇತ್ರ ಖಾಂಡೆ ಹೋಬಳಿಯ ರೈತ ಸಮಿತಿಯ ಅಧ್ಯಕ್ಷನಾಗಿ ಶೃಂಗೇರಿ ಕ್ಷೇತ್ರ ಮತ್ತು ಖಾಂಡೆ ಹೋಬಳಿಯ ಎಲ್ಲ ನಾಗರಿಕರಿಗೆ, ಎಲ್ಲ ಸಂಘ ಸಂಸ್ಥೆಯವರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಇದು ಮುಂದಿನ ನಿಮ್ಮ ಪೀಳಿಗೆಯೊಂದಿಗೆ ನಿಮ್ಮ ಮಕ್ಕಳ ಪೀಳಿಗೆಗೆ ಈ ಗೊಂದಲ ಇರೋದು ಬೇಡ. ಈ ಈಗ ನಾವು ಹೇಗೋ ಸುಧಾರಿಸ್ಕೊಂಡು ಅಲ್ಪ ಸ್ವಲ್ಪ ಬರ್ತಾ ಇದ್ದೀವಿ, ಮುಂದಿನ ಪೀಳಿಗೆಗಳು ಈ ಕಾಯ್ದೆ ಕಟ್ಟಲನ್ನ ಸುಧಾರಿಸ್ಕೊಳಕ್ ಆಗಲ್ಲ. ಹಾಗಾಗಿ ನಮ್ಮ ಹಕ್ಕನ್ನು ಕೇಳೋದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರೋಣ, ನಾವು ಬರ್ತೀವಿ, ನೀವೆಲ್ಲರೂ ಬನ್ನಿ, ಈ ಬೃಹತ್ ರೈತ ಸಮಾವೇಶನ ಯಶಸ್ಸುಗೊಳಿಸಿ ಅಂತ ಕೈ ಮುಗಿದು ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ ಸರ್.
ಓಕೆ ನಾಗೇಶ್ವರ, ಕೊನೆಯದಾಗಿ ಏನು ಚಿಕ್ಕಮಗಳೂರಿನಲ್ಲಿ ಏನು ನಾಡ್ದು ಒಂಬತ್ತನೇ ತಾರೀಕು ಸೋಮವಾರದಂದು ಜೂನ್ ಒಂಬತ್ತರಂದು ನಡೀತಿರುವಂತಹ ರೈತ ಸಮಾವೇಶದ ಕುರಿತಾಗಿ ಈ ಒಂದು ಏನು ಬೃಹತ್ ಕಾರ್ಯಕ್ರಮ ಏನ್ ನಡೀತಾ ಇದೆ, ಇದ್ರ ಕುರಿತಾಗಿ ಕೊನೆಯದಾಗಿ ಒಬ್ರು ಕ್ಷೇತ್ರದ ನಾಗರಿಕ ಮಲ್ನಾ ಮಲೆನಾಡು ನಾಗರಿಕ ರೈತ ಕಲ್ಯಾಣ ಸಮಿತಿಯ ಕ್ಷೇತ್ರಾಧ್ಯಕ್ಷರಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಎಷ್ಟು ಹೇಳಿದ್ರು ಸರ್ ನೀವು, ಕೊನೆಯದಾಗಿ ನನ್ನಲ್ಲಿ ಬರೋದು ಒಂದೇ ನೋಡಿ, ನಮ್ಮ ಬದುಕು ಉಳಿದ್ರೆ, ಬದುಕು ಉಳಿದ್ರೆ ಅಂದ್ರೆ ಜೀವ ಒಂದೇ ಅಲ್ಲ, ಅದಕ್ಕೆ ತಿನ್ನಕ್ಕೆ ಹಿಟ್ಟು ಬೇಕು, ಅನ್ನ ಬೇಕು. ಹಾಗಾಗಿ ನಾವು ಬೆಳೆಯುವ ಫಸಲನ್ನು ನಾವು ಉಳಿಸ್ಕೋಬೇಕು ಅಂದ್ರೆ ಮುಂದೆ ನಮ್ಮ ಪೂರ್ವಿಕರು ನಮ್ಮ ಬದುಕಿಗೆ ಹೇಗೆ ಬಿಟ್ಟು ಹೋಗಿರೋ ಭೂಮಿನ ಈ ಕಾಯ್ದೆ ಕಟ್ಟಲೆಯಿಂದ ಉಳಿಸ್ಕೋಬೇಕು ಅಂದ್ರೆ ನಾವು ಒಟ್ಟಾಗಿ ಈ ಸಮಾವೇಶಕ್ಕೆ ಪಾಲ್ಗೊಳ್ಬೇಕು. ಆಮೇಲೆ ರಾಜಕೀಯ ಹೊರತುಪಡಿಸಿ, ಧರ್ಮ ಜಾತಿ ಹೊರತುಪಡಿಸಿ ನಮ್ಮ ಬದುಕೇ ಮುಖ್ಯ ಅಂತೇಳಿ ನಮ್ಮ ಬದುಕಿನ ಒಟ್ಟಿಗೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಪೂರ್ವಿಕರು ಹೇಗೆ ಬಿಟ್ಟು ಹೋಗಿದ್ದಾರೆ, ನಾವೇನ್ ಬಿಡ್ತೀವಿ ಅನ್ನೋದು ಮುಖ್ಯ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ತಪ್ಪದೆ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತವಾಗಿ ತಾಳ್ಮೆಯಿಂದ ಪಾಲ್ಗೊಳ್ಳಿ. ಇದು ಸಮಾವೇಶ, ಇದು ಹೋರಾಟ ಅಲ್ಲ, ಧಿಕ್ಕಾರ ಕೂಗಕ್ಕೆ ಇನ್ನೊಂದಕ್ಕೆ.
ಈ ಸಮಾವೇಶದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹವನ್ನು ಇಡೋಣ ಅಂತ ಹೇಳ್ತೀನಿ ಸರ್.
ಓಕೆ ನಾಗೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮೇ ಒಂಬತ್ತು ಸೋಮವಾರದಂದು ಚಿಕ್ಕಮಗಳೂರು ನಡೆಯುತ್ತಿರುವಂತಹ ಬೃಹತ್ ರೈತ ಸಮಾವೇಶದ ಉದ್ದೇಶ, ನೀವೇನೆಲ್ಲ ಬೇಡಿಕೆಗಳನ್ನ ಇಡ್ತೀರಾ, ಯಾವ ರೀತಿಯಾದ ರೂಪುರೇಷೆಗಳಿವೆ, ಹಾಗೆ ಆ ಒಂದು ಏನು ಬೃಹತ್ ಸಮಾವೇಶ ಹೇಗ್ ನಡೆಯುತ್ತೆ, ಈ ಒಂದು ಸಂದರ್ಭದಲ್ಲಿ ಜನರು ಹೇಗೆ ಭಾಗವಹಿಸಬೇಕು, ರೈತರು ಯಾವ ರೀತಿಯಾದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಸರ್ಕಾರದ ಮುಂದೆ ನೀವು ಇಡ್ತಿರುವಂತಹ ಕೆಲವೊಂದು ಮನವಿಗಳು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡು ನಾಗರಿಕ ರೈತ ಹಿತ ರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರ ಅಧ್ಯಕ್ಷರಾಗಿರುವ ಶ್ರೀಯುತ ನಾಮನಾಗೇಶ್ ಅವರ ಜೊತೆಗೆ ನಾವು ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.